ನೋಡಿ, ದೊಡ್ಡ ದೊಡ್ಡವರೆಲ್ಲ ನಂಗೆ ಗೊತ್ತು, ನಿಂಗ್ ಪಂಚಾಯತಿ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ವಂಚನೆ ಮಾಡಿರೋದು. ನೋಡಿ ಎಷ್ಟರ ಮಟ್ಟಿಗೆ ಐನಾತಿ ಆಸಾಮಿ ಈತ ಅಂತ ಹೇಳಿ ಎರಡೆರಡು ಮುಖ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಇಲ್ಲಿ ನಮ್ಗೆ. ಡ್ರೋನ್ ಪ್ರತಾಪ್ಗೆ ಎರಡೆರಡು ಮುಖ ಇದೆ ಅಂತ ಹೇಳಿ ಈತನ ವಂಚನೆಗಳನ್ನ ನೋಡಿದಂತಹ ಜನ ಮಾತನಾಡ್ಕೊಳ್ತಾ ಇರೋದು. ಕುಮಾರಸ್ವಾಮಿ ಅವರು ನಂಗೆ ಗೊತ್ತು, ಚಂದನ್ ಕುಮಾರ್ ಜೊತೆಗೆ ಫೋನ್ ನಲ್ಲಿ ಮಾತನಾಡಿದ್ದಾರೆ ಪ್ರತಾಪ್. ನೀನು ಎಚ್ ಡಿ ಕುಮಾರಸ್ವಾಮಿ ಹತ್ರ ಹೋಗು, ನಾನ್ ಸೂಚನೆ ಕೊಡ್ತೀನಿ, ನಾನ್ ಮಾತಾಡ್ತೀನಿ. ಕುಮಾರಸ್ವಾಮಿ ಅವರ ಹತ್ರ ನನ್ನ ಹೆಸರು ಹೇಳಿದ್ರೆ ಖಂಡಿತ ನಿಂಗೆ ಪಂಚಾಯತಿ ಟಿಕೆಟ್ ಕೊಡ್ತಾರೆ, ನೀನ್ ವರಿ ಮಾಡ್ಕೋಬೇಡ, ಜಿಲ್ಲಾ ಪಂಚಾಯತಿ ಟಿಕೆಟ್ ನಿಂಗ್ ಸಿಗುತ್ತೆ, ನಾನ್ ನಿನ್ಗೆ ಟಿಕೆಟ್ ಕೊಡಿಸ್ತೀನಿ, ಎಲೆಕ್ಷನ್ಗೆ ರೆಡಿ ಮಾಡ್ಕೋ ಹಿಂಗಂತ ಫೋನ್ ನಲ್ಲೇ ಚಂದನ್ನನ್ನ ನಂಬಿಸಿದ್ದ ಡ್ರೋನ್ ಪ್ರತಾಪ್. ಎಂತಹ ಕಲೆಗಾರ, ಕಲೆಗಾರ ಆಗ್ದಲೇ ಇಷ್ಟು ದೊಡ್ಡ ಮಟ್ಟಿಗೆ ಹಣ ಹೆಸರು ಸಂಪಾದನೆ ಮಾಡಕ್ ಸಾಧ್ಯನಾ? ಅದು ಈ ರೀತಿ ಅಲ್ಲಿ ಡ್ರೋನ್ ಪ್ರತಾಪ್ ಮಾತನಾಡಿರುವಂತಹ ಸಂಭಾಷಣೆ ಈಗ ಬಿಟಿವಿಗೆ ಲಭ್ಯ ಆಗಿದೆ. ಬನ್ನಿ ಒಂದ್ಸಲ ಕೇಳೋಣ ಏನ್ ಮಾತನಾಡಿದ್ದಾನೆ ಡ್ರೋನ್ ಪ್ರತಾಪ್, ಚಂದನ್ ಕುಮಾರ್ ಗೌಡನ್ನ ಹೆಂಗ ಯಾಮಾರಿಸಿದ್ದಾನೆ, ಬನ್ನಿ ಕೇಳೋಣ.
ಬ್ರ್ಯಾಂಡ್ ಮಾಡ್ತಾ ಇದ್ದೀನಿ, ಮಾಡಾದ್ಮೇಲೆ.
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಹಾ ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ.
ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಏನ್ ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು ಪೇಪರ್ ಹಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ ಸರ್, ತುಂಬಾ ಒಳ್ಳೆ ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಾ ಹಿಂಗ್ ಟಿಕೆಟ್ ಬೇಕು
ಹಾ ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದ್ದೀನಿ, ಮಾಡಾದ್ಮೇಲೆ.
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾ
ಬ್ರ್ಯಾಂಡ್ ಮಾಡ್ತಾ ಇದ್ದೀನಿ, ಮಾಡಾದ್ಮೇಲೆ.
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಹಾ ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ.
ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಏನ್ ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, but ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹರಿದಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ sir, ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ.
ಹಾ.
ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಬಟ್ ಹಾ, ಹಿಂಗ್ ಟಿಕೆಟ್ ಬೇಕು
ಹಾ ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದ್ದೀನಿ, ಮಾಡಾದ್ಮೇಲೆ ಹಾ
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಆ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತು ಸರ್. ಹಾ ಹಾ.
ಆಗ ನಾನೆಲ್ಲ ಓಡಾಡ.